ಶರಾವತಿ ನದಿಯ ಉಗಮಸ್ಥಾನ ಅಂಬುತೀರ್ಥವನ್ನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಪೌರಾಣಿಕ ಕಥೆಗಳನ್ನ, ಇಲ್ಲಿಯ ಅಚ್ಚರಿಗಳನ್ನ, ಇಲ್ಲಿಯ ವೆದರ್ಗಳನ್ನ ತೋರಿಸಿದ್ದೀನಿ. ಸಂಪೂರ್ಣವಾಗಿ ವಿಡಿಯೋವನ್ನ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ. ಮೊದಲು ಆ ದೇವಸ್ಥಾನದ ಒಳಗಡೆಯಿಂದ ಶರಾವತಿ ನದಿಯ ಉಗಮ ಸ್ಥಾನವಾಗಿ ಅಲ್ಲಿಂದ ಈಗ ಬಂದು ಇಲ್ಲಿಗೆ ನೆಕ್ಸ್ಟ್ ಬಂದು ಇಲ್ಲೊಂದು ಕೆರೆ ಥರ ಇದೆ. ಇಲ್ಲಿಂದ ಮುಂದೆ ಹರ್ಕೊಂತ ಹೋಗುತ್ತೆ. ಎಲ್ಲಿಂದ ಎಲ್ಲಿ ತನಕ ಹೋಗುತ್ತೆ ಅಂತೇಳಿ ನಾನು ಹೇಳ್ತೀನಿ. ಈಗ ದೇವಸ್ಥಾನ ಯಾವ ಥರ ಇದೆ ಅನ್ನೋದನ್ನು ತೋರಿಸ್ತೀನಿ. ಇದೀಗ ನಾವು ಶ್ರೀ ಕ್ಷೇತ್ರ ಅಂಬುತೀರ್ಥದ ಶ್ರೀ ರಾಮೇಶ್ವರ ದೇವಸ್ಥಾನದ ಒಳಗಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿರೋದು ಬಸವನ ಕಲ್ಲು. ಅದೇ ರೀತಿ ಈ ಒಂದು ದೇವಸ್ಥಾನದ ಅರ್ಚಕರಾಗಿರುವಂಥವ್ರು ಈ ದೇವಸ್ಥಾನದ ಒಳಗಡೆ ಏನೇನಿದೆ ಅಂತ ಹೇಳಿ ಹೇಳ್ತಾರೆ.
ಇಲ್ಲಿ ಲಿಂಗ ಇದೆಯಲ್ಲ, ಪೀಠದ ಕೆಳಗಡೆಯಿಂದ ಶರಾವತಿ ನದಿ ಉಗಮ ಸ್ಥಾನ.
ಹಾ ಹಾ
ಇದರಿಂದ ಉಗಮ ಸ್ಥಾನ ಇಲ್ಲಿ ಉಗಮ ಆಗಿ ಆ ಇದಕ್ಕೆ ಬರ್ತದೆ. ಅದೊಂದು ಕೊಳ ಇದೆಯಲ್ಲ, ಆ ಕೊಳಕ್ಕೆ ಬಂದು ನೆಕ್ಸ್ಟ್ ಅಲ್ಲಿಂದ ಆ ಕೊಳಕ್ಕೆ ಬಂದು ಕೊಳಕ್ಕೆ ಹೋಗುತ್ತೆ.
ಹಾ
ಕೊಳದಿಂದ ಮತ್ತೆ ಪಶ್ಚಿಮಾಭಿಮುಖವಾಗಿ ನದಿ ಹರ್ಕೊಂಡು ಹೋಗುತ್ತೆ.
ಹಾ
ಇದು ಗಣಪತಿ, ಇದು ಗಣಪತಿ, ಇದು ದುರ್ಗಿ, ಅದು ಚೌಡೇಶ್ವರಿ ದೇವಸ್ಥಾನ. ಅಂದ್ರೆ ರಕ್ತ ಚಾಮುಂಡೇಶ್ವರಿ ಅಂತಂದು ಒಂದು ಗ್ರಾಮ ದೇವತೆ ಅದು.
ಹ್ಮ್
ಏನಾದ್ರು ಗ್ರಾಮದಲ್ಲಿ ಏನಾದ್ರು ಹರಕೆ ಇದು ಮಾಡಿದರೆ ಅದನ್ನ ಇಲ್ಲಿ ಹರಕೆ ತೀರಿಸಿ ಅವ್ರೇನು ಮನೇಲಿ ಏನು ಹರಕೆ ಮಾಡಿದ್ರೆ ಇಲ್ಲಿ ಫಸ್ಟ್ ಪ್ರಸಾದ ತಗೊಂಡೋಗಿ ಆಮೇಲೆ ಪ್ರಸಾದ ಅಂದ್ರೆ ತುಂಬ ಇದಕ್ಕಿಂತನೂ ಹಳೇದದು.
ಹ್ಮ್ ಮುಂದೆ ಹಾ
ಅದು ಚೌಡೇಶ್ವರಿ, ರಕ್ತ ಚಾಮುಂಡೇಶ್ವರಿ ಅಂತದು.
ಹಾ ಅದೇ ರೀತಿ ಎಲ್ಲ ದೇವಸ್ಥಾನದಲ್ಲಿ, ಎಲ್ಲ ಈಶ್ವರ ದೇವಸ್ಥಾನದಲ್ಲಿ ಇರುವ ಹಾಗೆ ಈಶ್ವರ ಪೀಠದ ಎದುರುಗಡೆ ಇರೋದೇ ನಂದಿಯ ವಿಗ್ರಹ. ಅದೇ ರೀತಿ ಇದು ಕೂಡ ಇದೆ. ನನಗೆ ಈ ದೇವಸ್ಥಾನವನ್ನು ನೋಡಿದಾಗ ನನಗನ್ಸಿರೋ ಪ್ರಕಾರ ಇದು ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯಲ್ಲಿ ಆಗಿರಬಹುದು ಅಂತ ನನ್ನ ಗೆಸ್ಸು. ಬಟ್ ಅಷ್ಟು ಕ್ಲಾರಿಫೈ ಮಾಡೋದಕ್ಕೆ ನನಗೂ ಕೂಡ ಆಗ್ತಾ ಇಲ್ಲ. ಅದೇ ರೀತಿ ನಾವು ದೇವಸ್ಥಾನದ ಹಿಂಭಾಗಕ್ಕೆ ಬಂದಾಗ ನೀವು ನೋಡ್ತಾ ಇರ್ಬೋದು, ನಾಗರ ವಿಗ್ರಹಗಳು ಕೂಡ ಇಲ್ಲಿದೆ. ಈ ಒಂದು ಈಶ್ವರ ದೇವಸ್ಥಾನದ ಪಕ್ಕದಲ್ಲಿರೋದೇ ರಾಮ ದೇವಾಲಯ. ನೀವು ಒಳಗಡೆ ನೋಡ್ತಾ ಇರ್ಬೋದು, ರಾಮನ ವಿಗ್ರಹ ಕೂಡ ಇಲ್ಲೇ ಇದೆ. ಆ ಒಂದು ಈಶ್ವರ ಪೀಠದಲ್ಲಿ ಉದ್ಭವವಾದ ನೀರು ಸೀದಾ ಇಲ್ಲಿಗೆ ಬರುತ್ತೆ. ಇಲ್ಲಿಂದ ನೆಕ್ಸ್ಟು ಇಲ್ಲಿಗೆ ಹೋಗಿ, ಅದರ ನೆಕ್ಸ್ಟು ಕೆರೆಗೆ ಹೋಗಿ, ಮುಂದೆ ಮಲೆನಾಡಿನ ಒಳಗಿರುವ ಎಲ್ಲ ಹೊಳೆ ಕೆರೆಗಳ ಮಧ್ಯದಿಂದ ಹೋಗಿ ಶರಾವತಿ ನದಿ ದೊಡ್ಡದಾಗಿ ಹೋಗುತ್ತೆ. ಇದರ ಒಂದು ಪೌರಾಣಿಕ ಕಥೆಗಳ ಪ್ರಕಾರ ನೀವೇನು ಈ ಒಂದು ದೇವಸ್ಥಾನ ನೋಡ್ತಿದ್ದೀರಲ್ಲ, ಇಲ್ಲಿಗೆ ರಾಮ ಮತ್ತೆ ಸೀತೆ ವನವಾಸಕ್ಕೆ ಬಂದಾಗ ಸೀತೆಗೆ ತುಂಬಾ ಬಾಯಾರಿಕೆ ಆಗಿತ್ತಂತೆ. ಅವತ್ತು ಆ ಬಾಯಾರಿಕೆಗೆ ನೀರೆಲ್ಲೂ ಸಿಗದೆ ಇದ್ದಾಗ ರಾಮ ಆ ಈಶ್ವರ ಪೀಠದ ಹತ್ರ ಒಂದು ಬಾಣನ ಹೊಡಿತಾನೆ. ಅಲ್ಲೇ ಉದ್ಭವವಾಗಿದ್ದು ಈ ಒಂದು ಅಂಬುತೀರ್ಥ. ಇಲ್ಲಿಂದ ಹೊರಟಿರುವಂತ ಅಂಬುತೀರ್ಥದಲ್ಲಿ ಶರಾವತಿ ನದಿ ಉಗಮವಾಗಿ ಇಲ್ಲಿಂದ ಹೀಗೆ ಒಂದು ಕೆರೆ ಇದೆ. ಕೆರೆಯಿಂದ ನೆಕ್ಸ್ಟು ಅಚ್ಚಕನ್ನೆ ಫಾಲ್ಸಿಗೆ ಹೋಗುತ್ತೆ. ಅದೇ ರೀತಿ ಮಲೆನಾಡಿನ ಒಳಗಿರುವಂತಹ ಸುಮಾರು ಕಾಡುಗಳ ಮಧ್ಯೆ ಸಣ್ಣ ಪುಟ್ಟ ಹೊಳೆ ಹಳ್ಳಗಳನ್ನು ಒಟ್ಟು ಮಾಡಿಕೊಂಡು ಮುಂದೆ ಹೋಗುತ್ತೆ ಲಿಂಗನಮಕ್ಕಿಗೆ. ಲಿಂಗನಮಕ್ಕಿಯಲ್ಲಿ ನಿಮಗೆ ಗೊತ್ತಿದೆ ಡ್ಯಾಮ್ ಇದೆ, ಅಲ್ಲೂ ಕೂಡ ಕರೆಂಟ್ ಉತ್ಪತ್ತಿ ಆಗುತ್ತೆ ಅಂತ ಹೇಳಿ. ಅದರಿಂದ ಮುಂದೆ ಜೋಗಕ್ಕೆ ಹೋಗಿ ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಹೋಗಿ 830 ಅಡಿಗಳಲ್ಲಿ ರಾಜ ರಾಣಿ ರೋರೋ ರಾಕೆಟ್ ಅನ್ನೋ ಹೆಸರುಗಳನ್ನು ತಗೊಂಡು ಕೆಳಗಡೆ ಹಾರಿ ಅಲ್ಲೂ ಕೂಡ ನಿಮಗೆ ಕರೆಂಟ್ ಉತ್ಪತ್ತಿ ಆಗುತ್ತೆ. ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಫೈನಾನ್ಷಿಯಲ್ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಅದೇ ರೀತಿ ಲಿಂಗನಮಕ್ಕಿ ಡ್ಯಾಮಿಂದ ನೀರು ಹಾಕಿರೋದ್ರಿಂದ ಸಿಗಂದೂರು ಬ್ಯಾಕ್ ವಾಟರ್ ಆಗುತ್ತೆ. ಅದರಿಂದ ಲಕ್ಷಾಂತರ ಜನರಿಗೆ, ಲಕ್ಷಾಂತರ ಎಕರೆಗಳಿಗೆ ನೀರಾಗುತ್ತೆ. ಅದೇ ರೀತಿ ಮುಂದೆ ಸಿಗಂದೂರಿಗೆ ಹೋಗಿ ಸಿಗಂದೂರಿನಿಂದ ಹೊನ್ನಾವರಕ್ಕೆ ಹೋಗಿ ಹೊನ್ನಾವರದಲ್ಲಿರುವ ಅರಬ್ಬಿ ಸಮುದ್ರದಲ್ಲಿ ಲೀನ ಆಗುತ್ತೆ. ಸಂಪೂರ್ಣವಾಗಿ 128 ಕಿಲೋಮೀಟರ್ ಚಲಿಸಿಕೊಂಡು ಈ ಒಂದು ಶರಾವತಿ ನದಿ ಅರಬ್ಬಿ ಸಮುದ್ರದಲ್ಲಿ ಲೀನವಾಗುತ್ತೆ. ಈ ಒಂದು ದೇವಸ್ಥಾನದ ಎದುರಿಗೆ ಇರೋದು ಈ ಒಂದು ದೇವಾಲಯದ ಪುಷ್ಕರಣಿ. ಮೊದಲು ಶಿವನ ಇದರಿಂದ ಇಲ್ಲಿಗೆ ನೀರು ಬರುತ್ತೆ, ನಂತರ ಪುಷ್ಕರಣಿಗೆ ಬಂದು ಪುಷ್ಕರಣಿಯಿಂದ ಕೆರೆಗೆ ಹೋಗುತ್ತೆ. ನೀವೇನು ಈ ಒಂದು ಕೆರೆಯನ್ನು ನೋಡ್ತಾ ಇದ್ದೀರಲ್ಲ, ಇಲ್ಲಿಗೆ ಆ ಪುಷ್ಕರಣಿಯಿಂದ ಬಂದಿರೋ ನೀರು ಆ ಸೈಡಲ್ಲಿ ಕೆರೆಗೆ ಸೇರುತ್ತೆ. ನೀವು ಎರಡೂ ಸೈಡಲ್ಲೂ ಕೂಡ ನಂದಿಯ ವಿಗ್ರಹಗಳನ್ನು ನೋಡ್ತಾ ಇರ್ಬೋದು. ಒಂದೊಳ್ಳೆ ವ್ಯೂ ಇರುವಂತಹ ಈ ಒಂದು ಕೆರೆ ತುಂಬ ಚೆನ್ನಾಗಿದೆ. ಇದನ್ನು ಪವಿತ್ರ ತೀರ್ಥ ಸ್ಥಳ ಅಂತ ಕೂಡ ಕರೀತಾರೆ. ಅರ್ಚಕರು ಹೇಳಿದ ಶ್ರೀ ರಕ್ತ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ನೋಡ್ರಿ ನೋಡ್ರಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ಹೇಳಿ. ಯಾವುದೇ ಮಾಲಿನ್ಯವಿಲ್ಲ, ಜಲ ಮಾಲಿನ್ಯ ಇಲ್ಲ, ವಾಯು ಮಾಲಿನ್ಯ ಇಲ್ಲ. ಎಷ್ಟು ಪೀಸ್ ಆಗಿದೆ ಈ ಜಾಗ ಅಂತ ಹೇಳಿ. ನಾನಿಲ್ಲಿ ಕೂತು ಆಲ್ಮೋಸ್ಟ್ ಅರ್ಧ ಗಂಟೆ ಏನು ಮಾತಾಡದೆ ಸುಮ್ಮನೆ ಕೂತಿದ್ದೀನಿ. ಹಾಗೆ ಒಂದು ಡ್ರೋನ್ ಶಾಟ್ ಬರುತ್ತೆ, ನೋಡ್ಕೊಂಡು ಬನ್ನಿ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋದ ಕ್ರೆಡಿಟ್ ನಮ್ಮ ಕಾರ್ತಿಕಂಗೆ ಹಾಗೆ ನಮ್ಮ ದೀಕ್ಷಿತ್ಗೆ ಹೋಗುತ್ತೆ. ಇವನೇ ಹಾರಿಸಿರೋದು. ಹೇಗಿತ್ತು ಅಂತೇಳಿ ಡ್ರೋನ್ ಶಾಟನ್ನು ಇವನ ಪರವಾಗಿ ಕಾಮೆಂಟ್ ಮಾಡಿ ಅಂತ. ಬಿಟ್ರೆ ಅಲ್ಲೇನೋ ಒಂದು ಓಪನಿಂಗ್ ಇದೆ, ಹೌದು, ಅದೆಲ್ಲರಿಗೂ ಆಯಿತು.
ಹ್ಮ್ ಹ್ಮ್ ಇದು ದೇವರಿಗೆ ಅಭಿಷೇಕಕ್ಕೆ ಮಾತ್ರ, ಬೇರೆ ಯಾವುದಕ್ಕೂ ಉಪಯೋಗಿಸೋದಿಲ್ಲ.
ಇದೇನಕ್ಕೆ ಅಂತ ಗೊತ್ತಾಗಿಲ್ಲ. ಹಾಂ ಹಾಂ
ಅಭಿಷೇಕಕ್ಕೆ ಮಾತ್ರ ಈ ನೀರು ಉಪಯೋಗಿಸ್ತಾರೆ.
ಅಂದರೆ
ಭಕ್ತಾದಿಗಳಿಗೆ ಬರೋಕ್ಕೆ ಪ್ರೋಕ್ಷಣೆ ಮಾಡ್ಕೊಳಕ್ಕೆ ಅದೆಲ್ಲ
ಅದಿಷ್ಟು ಅದು ಭಕ್ತಾದಿಗಳಿಗೆ, ಇದು ದೇವಸ್ಥಾನದ ಒಳಗಿರೋ ದೇವ್ರಿಗೆ ಮಾತ್ರ, ದೇವ್ರಿಗೆ ಮಾತ್ರ.
ದೇವರಿಗೆ ಮಾತ್ರ. ಹಾಂ,
ಈಗ ಎಲ್ಲರಿಗೂ ಒಂದು ಕನ್ಫ್ಯೂಷನ್ ಇದೆ, ಈ ದೇವಸ್ಥಾನ ಬರೀ ಮಧ್ಯಾಹ್ನದಿಂದ 1 ಗಂಟೆ ತನಕ ಇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಎಷ್ಟೊತ್ತಿಂದ ಎಷ್ಟೋ ತನಕ ಓಪನ್ ಇರುತ್ತೆ ದೇವಸ್ಥಾನ?
ಈಗ ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಓಪನ್ ಇದೆ.
ಹಾಂ, ಸಂಜೆ 7 ಗಂಟೆ ತನಕ.
7 ಗಂಟೆ ತನಕ ಓಪನ್ ಇರುತ್ತೆ.
ಹೌದು.
ಎನಿ ಟೈಮ್ ಯಾವ ಟೈಮ್ ಬಂದರೂ ಜನಗಳಿಗೆ ನಾವು ದರ್ಶನ ಕೊಡಿಸ್ತೀವಿ ದೇವ್ರ.
ನಾನು ಸುಮಾರು ವಿಡಿಯೋಗಳಲ್ಲಿ ನೋಡಿದ್ದೀನಿ, ಬೆಳಿಗ್ಗೆ 7ರಿಂದ ಬರೀ 1 ಗಂಟೆ ತನಕ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಭಕ್ತಾದಿಗಳು ಕೂಡ ಮಧ್ಯಾಹ್ನದೊಳಗಡೆನೆ ಬಂದು ಹೋಗುವಂಥ ಪ್ರಯತ್ನ ಮಾಡ್ತಾರೆ. ಇಲ್ಲ, ಈ ದೇವಸ್ಥಾನ ಏನಿದೆಯಲ್ಲ ಬೆಳಿಗ್ಗೆ 7ರಿಂದ ಸಂಜೆ 7 ಗಂಟೆ ತನಕ ಓಪನ್ ಇರುತ್ತೆ.
ಓಪನ್ ಇರುತ್ತೆ, ಸಂಜೆ 7 ಗಂಟೆ ತನಕ ಓಪನ್ ಇರುತ್ತೆ. ಅದನ್ನು ಟೈಮಿಂಗ್ಸು ಪಕ್ಕ ಹಾಕ್ಬೇಕು, ಯಾಕಂದರೆ ಜನಗಳು ಬರೋಕ್ಕೆ ಅದು ಕನ್ಫ್ಯೂಸ್ ಆಗುತ್ತೆ, ಆಯಿತಾ?
ಸರಿ ಭಟ್ರೆ, ಹಾಂ ಸರಿ ಸರಿ. ಈ ಒಂದು 3 ವರ್ಷಗಳ ಈ ಕಡೆಗೆ ಈ ದೇವಾಲಯವನ್ನು ಸಂಪೂರ್ಣವಾಗಿ ರಿನೋವೇಷನ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಅಕ್ಕಪಕ್ಕ ಎಲ್ಲ ಸೈಡು ಕೂಡ ದೊಡ್ಡದಾದಂತಹ ಗೋಡೆಗಳನ್ನು ಕಟ್ಟಿ ಮಣ್ಣು ಜರಿತಾ ಇತ್ತು, ಅದನ್ನು ಕಂಟ್ರೋಲ್ ಮಾಡಿದ್ದಾರೆ. ಅದೇ ರೀತಿ ದೇವಸ್ಥಾನವನ್ನು ಕೂಡ ಜೀರ್ಣೋದ್ಧಾರ ಮಾಡಿದ್ದಾರೆ. ಎಲ್ಲ ಜಾಗವನ್ನು ಸಂಪೂರ್ಣವಾಗಿ ಶುಚಿಯಲ್ಲಿದೆ, ಕ್ಲೀನಲ್ಲಿದೆ. ಸೂಪರ್ ಆಗಿರೋ ವೆದರು, ಸೂಪರ್ ಆಗಿರೋ ಜಾಗ, ಒಂದೊಳ್ಳೆ ಪೌರಾಣಿಕವಾದಂತಹ ಕತೆ ಈ ಒಂದು ಅಂಬುತೀರ್ಥ. ನೀವು ನೋಡ್ತಾ ಇರ್ಬೋದು, ರೋಡಿಂದ ಜಸ್ಟ್ ಹೀಗೆ ಒಂದು ವಾಕವೇ ಮಾಡಿದ್ದಾರೆ. ಕೆರೆಯ ಇನ್ನೊಂದು ವ್ಯೂ, ಅಲ್ಲಿ ದೇವಸ್ಥಾನ ಇದೆ. ನೀವು ನೋಡ್ತಾ ಇರ್ಬೋದು, ಶರಾವತಿ ಉಗಮವಾಗಿ ಈ ರೀತಿಯಾಗಿ ಹೊರಟು ಮುಂದೆ ದೊಡ್ಡದಾದಂಥ ನದಿ ಆಗುತ್ತೆ. ಇದೇ ರೀತಿ ಎಲ್ಲ ಕಡೆ ಹೊರಟು ಹೊರಟು ಮಲೆನಾಡಿನ ಒಳಗಡೆ ಇರುವಂಥ ಸಣ್ಣ ಹಳ್ಳಗಳನ್ನು, ಹೊಳೆಗಳನ್ನು ತಗೊಂಡು ದೊಡ್ಡದಾದಂಥ ನದಿಯಾಗಿ ಭೋರ್ಗರೆದು ನಂತರ ಅರಬ್ಬಿ ಸಮುದ್ರದಲ್ಲಿ ಲೀನ ಆಗುತ್ತೆ. ಇದಾಗಿತ್ತು ಶರಾವತಿಯ ಉಗಮಸ್ಥಾನ ಅಂಬುತೀರ್ಥದ ಸಣ್ಣದಾದಂಥ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿ. ಈ ಒಂದು ವಿಡಿಯೋದ ಬಗ್ಗೆ ಅಭಿಪ್ರಾಯ ಏನು ಅಂತೇಳಿ ಕಾಮೆಂಟ್ ಮಾಡಿ. ಅದೇ ರೀತಿ ನನ್ನ ಸೋಷಿಯಲ್ ಮೀಡಿಯಾ ಲಿಂಕ್ಗಳನ್ನು ಬಯೋದಲ್ಲಿ ಹಾಕಿದ್ದೀನಿ, ಹಾಗೆ ಸ್ಕ್ರೀನ್ಶಾಟ್ ಕೂಡ ಬರ್ತಾ ಇದೆ. ನನ್ನ ಫಾಲೋ ಮಾಡ್ಕೊಳ್ಳಿ, ಹಾಗೆ ಇವನ್ನ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ಥರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಲ್ಲಿ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಧನ್ಯವಾದಗಳು. ಬಾಯ್ ಬಾಯ್.